Asianet Suvarna News ನ ಬಿಗ್ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ ಇದು. ಎರಡು ಸಾವಿರದ ಇಪ್ಪತ್ತೆರಡರ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ನ ಕೇಸ್. ಹಾಗಾದ್ರೆ ಆ ಕೇಸ್ನ ಬಗ್ಗೆ ಈಗ ಯಾಕೆ ಮಾತಾಡ್ತಾ ಇದ್ದೀವಿ ಅನ್ನೋ ಪ್ರಶ್ನೆಗೆ ಉತ್ತರ ಇಲ್ಲಿದೆ ನೋಡಿ. ಏನಾಗಿತ್ತು ಹಾಗಾದ್ರೆ ಆ ಉಗ್ರರ ಟಾರ್ಗೆಟ್? ಆ ಉಗ್ರರ ಟಾರ್ಗೆಟ್ ಆಗಿತ್ತು ಧರ್ಮಸ್ಥಳ ದೇವಸ್ಥಾನ. Asianet Suvarna News ನ ಬಿಗ್ ಎಕ್ಸ್ಕ್ಲೂಸಿವ್ ಆದ ಸುದ್ದಿ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಂತ ಕುಕ್ಕರ್ ಬಾಂಬ್ ಬ್ಲಾಸ್ಟ್, ಈ ಕೇಸ್ಗೆ ಸಂಬಂಧಪಟ್ಟ ಸ್ಫೋಟಕ ಸುದ್ದಿ. ಐಸಿಸ್ ಉಗ್ರರ ಟಾರ್ಗೆಟ್ ಆಗಿತ್ತು ಧರ್ಮಸ್ಥಳ ದೇಗುಲ. ಐಸಿಸ್ ಉಗ್ರರ ಟಾರ್ಗೆಟ್ ಆಗಿದ್ದದ್ದು ಧರ್ಮಸ್ಥಳ ದೇವಸ್ಥಾನ. Asianet Suvarna News ನ ಬಿಗ್ ಎಕ್ಸ್ಕ್ಲೂಸಿವ್ ಆದಂತ ಸುದ್ದಿ ಇದು. ಮಂಗಳೂರು ಹೊರವಲಯದಲ್ಲಿ ನಡೆದಂತ ಕುಕ್ಕರ್ ಬಾಂಬ್ ಬ್ಲಾಸ್ಟ್, ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸ್ಫೋಟಕ ಸುದ್ದಿ. ಹಾಗಾದ್ರೆ ಈ ಕುಕ್ಕರ್ ಬಾಂಬ್ ಅನ್ನ ಬ್ಲಾಸ್ಟ್ ಮಾಡೋದಕ್ಕೆ ಉಗ್ರರು ಟಾರ್ಗೆಟ್ ಮಾಡಿದ್ದು ಧರ್ಮಸ್ಥಳ ದೇವಸ್ಥಾನವಾಗಿತ್ತ? ಹೌದು ಅನ್ನೋ ಮಾಹಿತಿ ಸಿಗ್ತಾ ಇದೆ. ಧರ್ಮಸ್ಥಳ ದೇವಸ್ಥಾನದಲ್ಲಿ ಸ್ಫೋಟಕ್ಕೆ ನಡೆದಿತ್ತು ಮಹಾಸಂಚು. ಇಡೀ ತನಿಖೆಯಲ್ಲೇ ಉಗ್ರರ ಸ್ಫೋಟಕ ಸತ್ಯ ಬಯಲಾಗಿದೆ. ಧರ್ಮಸ್ಥಳ ದೇವಸ್ಥಾನಕ್ಕೆ ಕುಕ್ಕರ್ ಬಾಂಬ್ ಇಡೋ ಪ್ಲಾನ್ ಆಗಿದೆ. ಇಡಿ ಬಿಡುಗಡೆ ಮಾಡಿದ ಪತ್ರಿಕಾ ಪ್ರಕಟಣೆಯಲ್ಲಿ ಮಾಹಿತಿ ಬಹಿರಂಗ ಆಗಿದೆ. ಎರಡು ಸಾವಿರದ ಇಪ್ಪತ್ತೆರಡರ ನವೆಂಬರ್ ಇಪ್ಪತ್ತೈದರಂದು ಈ ಕುಕ್ಕರ್ ಬಾಂಬ್ ಸ್ಫೋಟ ಆಗಿತ್ತು. ಮಂಗಳೂರಿನ ಕಂಕನಾಡಿಯಲ್ಲಿ ಆಟೋದಲ್ಲೇ ಬಾಂಬ್ ಬ್ಲಾಸ್ಟ್ ಆಗಿತ್ತು. ನಿಮಗೆ ನೆನಪಿರಬಹುದು, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಂಗಳೂರಿನಲ್ಲಿ ನಡೆದಿದ್ದ ಘಟನೆ, ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆಗಿತ್ತು. ಆ ವ್ಯಕ್ತಿ ಆಟೋದಲ್ಲಿ ಹೋಗ್ತಾ ಇರೋವಾಗ್ಲೇ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆಗಿತ್ತು. ಆದ್ರೆ ಇವರುಗಳ ಟಾರ್ಗೆಟ್ ಇದ್ದದ್ದು ಧರ್ಮಸ್ಥಳ ದೇವಸ್ಥಾನ. ಇಡೀ ತನಿಖೆಯಲ್ಲಿ ಬೆಳಕಿಗೆ ಬಂದ ಐಸಿಸ್ ಉಗ್ರರ ದೊಡ್ಡ ಸಂಚು. ಉಗ್ರ ಮಾಡಿದ್ದ ಟೈಮರ್ ಎಡವಟ್ಟಿನಿಂದ ಆಟೋದಲ್ಲೇ ಬ್ಲಾಸ್ಟ್ ಆಗಿದೆ. ತೊಂಬತ್ತು ನಿಮಿಷ ಅಂತ ಟೈಮರ್ ಅನ್ನ ಸೆಟ್ ಮಾಡೋ ಬದಲು ಆತ ಒಂಬತ್ತು ಸೆಕೆಂಡ್ ಅಂತ ಸೆಟ್ ಮಾಡ್ತಾನೆ. ಒಂಬತ್ತು ಸೊನ್ನೆ ಅಂತ ಸೆಟ್ ಮಾಡೋ ಬದಲು ಸೊನ್ನೆ ಒಂಬತ್ತು ಅಂತ ಆತ ಸೆಟ್ ಮಾಡ್ತಾನೆ. ಅದು ಒಂಬತ್ತು ಸೆಕೆಂಡ್ ಆಯ್ತು, ಒಂಬತ್ತು ನಿಮಿಷ ಆಯ್ತು. ಆಟೋದಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿ ಉಗ್ರ ಶಾರಿಕ್ ಗಾಯಗೊಂಡಿದ್ದ.
ತೊಂಬತ್ತು ನಿಮಿಷಕ್ಕೆ ಆತ ಟೈಮರ್ ಸೆಟ್ ಮಾಡೋ ಬದಲು ಒಂಬತ್ತು ಸೆಕೆಂಡಿಗೆ ಸೆಟ್ ಮಾಡಿದ್ದ. ಆಟೋದಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿ ಉಗ್ರ ಶಾರಿಕ್ ಗಾಯಗೊಂಡಿದ್ದ. ಅವತ್ತು ಧರ್ಮಸ್ಥಳ ದೇವಾಲಯ ಸ್ಫೋಟಕ್ಕೆ ನಡೆದಿತ್ತು ಸ್ಕೆಚ್. ಟೆರರ್ ಫಂಡಿಂಗ್ ಬಗ್ಗೆ ಇಡಿ ತನಿಖೆಯಲ್ಲಿ ಅಸಲಿ ಸತ್ಯ ಬಯಲಾಗಿದೆ. ಇಡಿಯ ಪ್ರೆಸ್ ನೋಟ್ ಅನ್ನ ನೋಡ್ತಾ ಇದ್ರಿ ನೀವು, ಅದರಲ್ಲಿ ಬಹಳ ಸ್ಪಷ್ಟವಾಗಿ ಇದೆ. ಇವರುಗಳ ಟಾರ್ಗೆಟ್ ಆಗಿದ್ದದ್ದು ಧರ್ಮಸ್ಥಳ ದೇವಸ್ಥಾನ, ಧರ್ಮಸ್ಥಳ ಮಂಜುನಾಥ ದೇವಸ್ಥಾನ ಅಂತ. ಟೈಮರ್ ಸೆಟ್ ಮಾಡುವಲ್ಲಿ ಆತ ಮಾಡಿದಂತ ಎಡವಟ್ಟಿನ ಬಗ್ಗೆ ಕೂಡ ಅದರಲ್ಲಿ ಉಲ್ಲೇಖ ಇದೆ. ತೊಂಬತ್ತು ಸೊನ್ನೆ ಅಂತ ಆತ ಒಂಬತ್ತು ಸೊನ್ನೆ ಅಂತ ಸೆಟ್ ಮಾಡೋ ಬದಲು ಸೊನ್ನೆ ಒಂಬತ್ತು ಅಂತ ಸೆಟ್ ಮಾಡ್ತಾನೆ. ಒಂಬತ್ತು ಸೆಕೆಂಡಿಗೆ ಆತ ಟೈಮರ್ ಸೆಟ್ ಮಾಡ್ತಾನೆ, ತೊಂಬತ್ತು ನಿಮಿಷ ಅಂತ ಮಾಡ್ಬೇಕಿತ್ತು. ಅಲ್ಲೇ ಆತ ಮಾಡಿದ್ದಂತ ಎಡವಟ್ಟು ಆಟೋದಲ್ಲೇ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆಗತ್ತೆ. ಆತನೇ ಆ ಸ್ಫೋಟದಲ್ಲಿ ಗಂಭೀರವಾಗಿ ಗಾಯಗೊಳ್ತಾನೆ. ಇಡೀ ಆಟೋ ಬ್ಲಾಸ್ಟ್ ಆಗತ್ತೆ, ಚಿಂದಿ ಚಿಂದಿ ಆಗತ್ತೆ. ಮಂಗಳೂರಿನ ಕಂಕನಾಡಿಯಲ್ಲಿ ಆದಂತಹ ಬ್ಲಾಸ್ಟ್ ಇದು. ಇದರ ತನಿಖೆ ಮಾಡುವಾಗ ಸಿಕ್ಕಂತಹ ಮಾಹಿತಿ, ಇವರುಗಳ ಟಾರ್ಗೆಟ್ ಇದ್ದದ್ದು ಧರ್ಮಸ್ಥಳ ಮಂಜುನಾಥನ ದೇವಾಲಯ ಅನ್ನೋದು. ಟೈಮರ್ ಸೆಟ್ ಮಾಡುವಲ್ಲಿ ಈತ ಮಾಡದಂತ ಎಡವಟ್ಟಿಗೆ ಮಂಗಳೂರಿನ ಕಂಕನಡಿಯ ರಸ್ತೆ ಮಧ್ಯದಲ್ಲೇ ಈ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆಗತ್ತೆ. ಆಟೋದಲ್ಲಿ ಶಾರಿಕ್ ಈ ಕುಕ್ಕರ್ ಬಾಂಬ್ ಅನ್ನ ಹಿಡಿದು ಕೂತಾಗ್ಲೆ. ದೃಶ್ಯದಲ್ಲೂ ಕೂಡ ನೀವು ನೋಡ್ತಾ ಇದ್ರಿ, ಎರಡು ಸಾವಿರದ ಇಪ್ಪತ್ತೆರಡರ ದೃಶ್ಯ ಇದು. ಆದ್ರೆ ನಿಜವಾದ ಸಂಚು ಇವರುಗಳು ರೂಪಿಸಿದ್ದು ಧರ್ಮಸ್ಥಳ ದೇವಾಲಯದಲ್ಲಿ ಸ್ಫೋಟ ಮಾಡಬೇಕು ಅಂತ. ಪ್ರಮುಖ ಆರೋಪಿ, ಈ ಪ್ರಕರಣದ ಪ್ರಮುಖ ಆರೋಪಿ, ಸ್ಕ್ರೀನ್ ಮೇಲೂ ಆತನ ಫೋಟೋ ನೋಡ್ತಾ ಇದ್ದೀರಿ, ಮೊಹಮ್ಮದ್ ಶಾರಿಕ್. ದೇವಸ್ಥಾನದಲ್ಲಿ ಸ್ಫೋಟ ನಡೆಸೋದಕ್ಕೆ ಈತ ಸಂಚು ಮಾಡಿದ್ದು. ಉಗ್ರನ ಹಣಕಾಸು ಮೂಲ ಏನು ಕೆದಕದಾಗ ಸತ್ಯ ಬಯಲಾಗಿದೆ. ಕರ್ನಲ್ ಅನ್ನೋ ಐಸಿಸ್ ಹ್ಯಾಂಡ್ಲರ್ ಕ್ರಿಪ್ಟೋ ಖಾತೆಯ ಮೂಲಕ ಹಣ ಹೋಗಿದೆ. ವೀಕರ್, ಟೆಲಿಗ್ರಾಮ್ ಆಪ್ಗಳ ಮೂಲಕ ಬಾಂಬ್ ತಯಾರಿಕೆಯ ತರಬೇತಿ ಕೊಡಲಾಗಿದೆ. ವಿವಿಧ ಅಕೌಂಟ್ಗಳಿಂದ ಎರಡು ಲಕ್ಷ ಎಂಬತ್ತಾರು ಸಾವಿರ ಉಗ್ರರಿಗೆ ಸಂದಾಯ ಆಗಿದೆ. ಐಡಿ ಸೇರಿ ಸ್ಫೋಟಕಗಳ ಖರೀದಿಗೆ ಉಗ್ರರು ಈ ಹಣವನ್ನ ಬಳಸಿದ್ರು. ತಮಿಳುನಾಡು, ಕೇರಳ, ಕರ್ನಾಟಕದಲ್ಲಿ ಬ್ಲಾಸ್ಟ್ ಮಾಡೋದಕ್ಕೆ ಸರ್ವೆ ನಡೆಸಿದ್ರು. ಯಾವ ರಾಜ್ಯ, ಆ ರಾಜ್ಯದಲ್ಲಿ ಯಾವ ಯಾವ ಸ್ಥಳಗಳಲ್ಲಿ ಸರ್ವೆ ಮಾಡ್ಕೊಂಡಿದ್ರು. ಅದೇ ತರ ಧರ್ಮಸ್ಥಳದ ದೇವಸ್ಥಾನದಲ್ಲಿ ಬ್ಲಾಸ್ಟ್ ಮಾಡೋದಕ್ಕೆ ತಯಾರಿ ನಡೆಸಿದ್ರು.
ಸೈಯದ್ ಯಾಸಿರ್ ಎಂಬಾತನ ಖಾತೆಯಿಂದ ಹಣ ಸೀಸ್ ಆಗಿದೆ. ಇಪ್ಪತ್ತೊಂಬತ್ತು ಸಾವಿರದ ನೂರ ಎಪ್ಪತ್ತಾರು ರೂಪಾಯಿ ಸೀಸ್ ಮಾಡಿಕೊಂಡಿದ್ದಾರೆ ಇಡಿ ಅಧಿಕಾರಿಗಳು. ಬ್ಲಾಸ್ಟ್ ದಿನ ಶಾರಿಕ್ನಿಂದ ಪೊಲೀಸರು ಮೂವತ್ತೊಂಬತ್ತು ಸಾವಿರದ ಇನ್ನೂರ ಇಪ್ಪತ್ತೆಂಟು ರೂಪಾಯಿ ಹಣವನ್ನ ವಶಕ್ಕೆ ಪಡೆದಿದ್ರು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬ್ಲಾಸ್ಟ್ ಆಯ್ತು. ಆ ದಿನ ಆ ಆಟೋದಲ್ಲಿ ತೀವ್ರವಾಗಿ ಗಾಯಗೊಂಡಂತಹ ಶಾರಿಕ್ ಆತನಿಂದ ಅದೇ ದಿನ ಪೊಲೀಸರು ಮೂವತ್ತೊಂಬತ್ತು ಸಾವಿರದ ಇನ್ನೂರ ಇಪ್ಪತ್ತೆಂಟು ರೂಪಾಯಿಯನ್ನ ವಶಕ್ಕೆ ಪಡೆದಿದ್ರು. ಈ ಉಗ್ರರಿಗೆ ಹೇಗೆ ಹಣ ಸಂದಾಯ ಆಗತ್ತೆ, ಇದರ ಜಾಡನ್ನ ಬೆನ್ನತ್ತಿದಾಗ ಯಾರ್ಯಾರಿಗೆ ಎಲ್ಲೆಲ್ಲಿಂದ ಎಷ್ಟೆಷ್ಟು ಹಣ ಸಂದಾಯ ಆಗಿದೆ, ಬಂದಂತಹ ಆ ಹಣವನ್ನ ಉಗ್ರರು ಯಾವ್ಯಾವುದಕ್ಕೆ ಬಳಕೆ ಮಾಡಿಕೊಂಡ್ರು ಅನ್ನೋ ಮಾಹಿತಿಗಳು ಹೊರಬಿದ್ದಿದೆ. ಬಾಂಬ್ ತಯಾರಿಕೆಗೆ ತರಬೇತಿಯನ್ನ ಕೊಡಲಾಗ್ತಾ ಇತ್ತು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್ ಇದ್ದಾರೆ ಸಂಪರ್ಕದಲ್ಲಿ. ರಮೇಶ್, ಮಂಗಳೂರಿನ ಕಂಕನಡಿಯಲ್ಲಿ ಆದಂತಹ bomb blast, cooker bomb blast ಅಂದ ತಕ್ಷಣ ಎಲ್ರಿಗೂ ತಟ್ಟಂತ ನೆನಪಾಗತ್ತೆ. ಆ ದಿನ ಏನಾಗಿತ್ತು, ಆಟೋದಲ್ಲಿ ಹೋಗ್ತಾ ಇದ್ದಂತ ಶಾರಿಕ್ ರಸ್ತೆ ಮಧ್ಯದಲ್ಲೇ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಆಗತ್ತೆ. ಆದ್ರೆ ಈಗ ಆ ಇಶ್ಯೂ ಧರ್ಮಸ್ಥಳಕ್ಕದು ಕನೆಕ್ಟ್ ಆಗ್ತಾ ಇದೆ. ಯಾಕಂದ್ರೆ ಉಗ್ರರ ಟಾರ್ಗೆಟ್ ಇದ್ದದ್ದು ಧರ್ಮಸ್ಥಳ ದೇವಸ್ಥಾನವನ್ನ ಬ್ಲಾಸ್ಟ್ ಮಾಡಬೇಕು ಅನ್ನೋದು. ಅದ್ರ ಜೊತೆಗೆ ಇವರಿಗೆ ಯಾವ ರೀತಿ ಹಣ ಸಂದಾಯ ಆಗ್ತಾ ಇತ್ತು, ಆ ಹಣವನ್ನ ಹೇಗೆಲ್ಲ ಬಳಕೆ ಮಾಡ್ತಾ ಇದ್ರು, ಇದ್ರ ಬಗ್ಗೆ ಕೂಡ ಒಂದಷ್ಟು ಇನ್ಫಾರ್ಮೇಶನ್ ಸಿಗ್ತಾ ಇದೆ. ಡೀಟೇಲ್ ಆಗಿ ಹೇಳೋದಾದ್ರೆ ರಮೇಶ್.
ಶ್ವೇತಾ, ಅಂದರೆ ಎರಡ್ ಸಾವಿರದ ಇಪ್ಪತ್ತೆರಡರ ನವೆಂಬರ್ ಹತ್ತೊಂಬತ್ತನೇ ತಾರೀಕು ಮಂಗಳೂರು ನಗರದ ಕಂಕನಾಡಿಯಲ್ಲಿ ಏನೊಂದು ಕುಕ್ಕರ್ ಬ್ಲಾಸ್ಟ್ ಆಗಿತ್ತು. ಆ ಒಂದು ಕುಕ್ಕರ್ ಬ್ಲಾಸ್ಟ್ ಅಂದ್ರೆ ಅದೆಲ್ಲ ಒಂದ್ ಕಡೆ ಟೈಮರ್ ಸೆಟ್ ಮಾಡುವಂತ ವಿಚಾರದಲ್ಲಿ ಆದಂತಹ ಒಂದಷ್ಟು ಎಡವಟ್ಟು, ಅಂದ್ರೆ ಉಗ್ರ ಮಾವ ಶಾರಿಕೇನಲ್ಲಿ ಗಾಯಗೊಳ್ತಾನೆ. ಆತ ಕೆಲವೊಂದು ಹಿಂದೂ ದೇವಸ್ಥಾನಗಳನ್ನ ಟಾರ್ಗೆಟ್ ಮಾಡಿ ಬ್ಲಾಸ್ಟ್ ಮಾಡ್ಲಿಕ್ಕೆ ಒಂದಷ್ಟು ತಯಾರಿಗಳನ್ನ ಮಾಡ್ಕೊಂಡಿದ್ದ ಅನ್ನುವಂಥದ್ದು ಅಂದ್ರೆ ಆ ಸಂದರ್ಭದಲ್ಲಿ ಗಮನಕ್ಕೆ ಬಂದಿತ್ತು. ಆ ಸಂದರ್ಭದಲ್ಲಿ ಅವತ್ತು ಕಂಕನಾಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗುತ್ತೆ. ಅದಾದ್ಮೇಲೆ ಎನ್ ಐ ಎಗೆ ಹೋಗುತ್ತೆ. ಎನ್ ಐ ಎಗೆ ಹೋದ ನಂತರ ಇಡಿ ಅಧಿಕಾರಿಗಳು ಅಂದ್ರೆ ಈ ಒಂದು ಉಗ್ರ ಚಟುವಟಿಕೆಗೆ ಎಲ್ಲಿಂದ ಫಂಡಿಂಗ್ ಆಗಿದೆ ಅನ್ನುವಂಥ ಸಂಬಂಧಪಟ್ಟಂತೆ, ಅಂದ್ರೆ ಇಂಟರ್ನ್ಯಾಷನಲ್ ಫಂಡಿಂಗ್ ಆಗಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗಿತ್ತು. ಹಾಗಾಗಿ ಆ ಒಂದು ಇಂಟರ್ನ್ಯಾಷನಲ್ ಫಂಡಿಂಗ್ನ ಮೂಲವನ್ನು ಕಂಡುಹಿಡಿಯಲಿಕ್ಕೋಸ್ಕರ ಇಡಿ ಅಧಿಕಾರಿಗಳು ಒಂದು ಪ್ರಕರಣವನ್ನು ತನಿಖೆಗೆ ತೆಗೆದುಕೊಂಡರು. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದಷ್ಟು ಹಣವನ್ನು ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ಸಾವಿರ ಸಮಥಿಂಗ್ ಹಣವನ್ನ ಸೀಸ್ ಮಾಡಿದ್ದಾರೆ. ಆದ್ರೆ ಇಲ್ಲಿ ಒಂದು ಗಮನ ಸೆಳೀತಾ ಇರುವಂತದ್ದು ಏನಂದ್ರೆ, ಆವತ್ತು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರ ನವೆಂಬರ್ ಹತ್ತೊಂಬತ್ತನೇ ತಾರೀಕು ಶಾರೀಕು ಕುಕ್ಕರ್ನಲ್ಲಿ ಬಾಂಬ್ ತೆಗೆದುಕೊಂಡು ಹೋಗ್ತಾ ಇದ್ದಿದ್ದು, ಅದು ಧರ್ಮಸ್ಥಳದ ಮಂಜುನಾಥನ ದೇವಾಲಯವನ್ನ ಒಂದು ಬ್ಲಾಸ್ಟ್ ಮಾಡ್ಲಿಕ್ಕೆ ಅನ್ನುವಂಥದ್ದು ಈಗ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂತದ್ದು. ಇಡೀ ಅಧಿಕಾರಿಗಳು ರಿಲೀಸ್ ಮಾಡಿರುವಂತಹ ಅಧಿಕೃತ ಪ್ರೆಸ್ ಸ್ಟೇಟ್ಮೆಂಟ್ ನಲ್ಲಿ ಅದರ ಉಲ್ಲೇಖವನ್ನ ಮಾಡ್ತಾ ಹೋಗ್ತಾರೆ. ಮೊಹಮ್ಮದ್ ಶಾರೀಕ್ ಅಂದ್ರೆ ಐಸಿಸ್ಗೆ ಸೇರಿದಂತಹ ಒಬ್ಬ ಪಾಕಿಸ್ತಾನದಲ್ಲಿ ಕೂತಂತಹ ಹ್ಯಾಂಡ್ಲರ್ ಕರ್ನಲ್ ಅನ್ನುವಂತಹ ವ್ಯಕ್ತಿಯಿಂದ ಬೇರೆ ಬೇರೆ ರೀತಿಯಾದಂತಹ ಒಂದಷ್ಟು ಕ್ರಿಪ್ಟೋ ಕರೆನ್ಸಿಗಳ ಮೂಲಕ ಇವರಿಗೆ ಹಣ ಬರುತ್ತೆ, ಲಕ್ಷಾಂತರ ರೂಪಾಯಿ ಹಣ ಬರುತ್ತೆ. ಆ ಹಣವನ್ನ ಎಲ್ಲೊಂದ್ ಕಡೆಯಲ್ಲಿ ಮೈಸೂರು ಸೇರಿದಂತೆ ಬೇರೆ ಬೇರೆ ಜಾಗಗಳಲ್ಲಿ ಅಡಗಿ ಕೂತ್ಕೊಳ್ಳಿಕ್ಕೆ ಮತ್ತೆ ಕರ್ನಾಟಕ, ತಮಿಳುನಾಡು, ಕೇರಳ ಸೇರಿದಂತೆ ಹಲವು ಕಡೆ ಎಲ್ಲಿ ಬಾಂಬ್ ಬ್ಲಾಸ್ಟ್ ಅನ್ನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹುಡುಕಾಟವನ್ನು ನಡೆಸಲಿಕ್ಕೆ, ಅಂದ್ರೆ ಸರ್ವೆಯನ್ನು ಮಾಡಲಿಕ್ಕೆ ಕೂಡ ಹಣವನ್ನ ಬಳಕೆ ಮಾಡಿಕೊಳ್ಳಲಾಗಿರುವಂತದ್ದು. ಮತ್ತೆ ಅದರಲ್ಲಿ ಕೆಲವೊಂದಷ್ಟು ಹಿಂದೂ ದೇವಾಲಯಗಳ ಪ್ರಮುಖ ದೇವಾಲಯಗಳನ್ನ ಗುರಿಯಾಗಿಸಿಕೊಂಡು ಒಂದು ಬ್ಲಾಸ್ಟ್ ಅನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ತಯಾರಿಗಳನ್ನ ಮಾಡ್ಕೊಂಡಿದ್ರು ಅನ್ನುವಂಥದ್ದು ಕೂಡ ಸ್ಪಷ್ಟವಾಗಿ ಅಂದ್ರೆ ಆ ಸಂದರ್ಭದಲ್ಲಿ ಬೆಳಕಿಗೆ ಬಂದಿತ್ತು. ಆಗ ಈಗ ಇಡಿ ಹೇಳ್ತಾ ಇರುವಂತಹ ಮಾಹಿತಿಗಳನ್ನ ನೋಡ್ತಾ ಹೋದ್ರೆ ಅದು ಧರ್ಮಸ್ಥಳದ ಒಂದು ಏನು ಮಂಜುನಾಥ ದೇವಸ್ಥಾನವನ್ನೇ ಬ್ಲಾಸ್ಟ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದಿಷ್ಟು ತಯಾರಿಗಳನ್ನ ಮಾಡ್ಕೊಂಡಿದ್ರು ಅನ್ನುವಂಥದ್ದು. ಆದ್ರೆ ಆತ ಏನೋ ಬಾಂಬನ್ನ ರೆಡಿ ಮಾಡಿಕೊಂಡು ಕುಕ್ಕರ್ನಲ್ಲಿ ಇಟ್ಕೊಂಡು ಹೋಗುವಂತ ಸಂದರ್ಭದಲ್ಲಿ, ಆದ್ರೆ ಟೈಮರ್ನ ಸೆಟ್ ಮಾಡ್ಲಿಕ್ಕೆ ಮಾಡುವಂತ ಸಂದರ್ಭದಲ್ಲಿ ಆತ ಒಂದೂವರೆ ಗಂಟೆ ಅಂದ್ರೆ ತೊಂಬತ್ತು ನಿಮಿಷಕ್ಕೆ ಸೆಟ್ ಮಾಡಬೇಕಾದಂತ ಟೈಮರ್ ಕೇವಲ ಒಂಬತ್ತು ಸೆಕೆಂಡ್ಗಳಿಗೆ ಆತ ಸೆಟ್ ಮಾಡ್ತಾನೆ. ಅಂದ್ರೆ ತೆಗೆದುಕೊಂಡು ಹೋಗುವಂತ ಸಂದರ್ಭದಲ್ಲಿ ಆಟೋದಲ್ಲೇ ಕೂತಂತ ಸಂದರ್ಭದಲ್ಲಿ ಆತ ಟೈಮ್ ಸೆಟ್ಟರ್ ಸೆಟ್ಟರ್ ಮಾಡ್ಲಿಕ್ಕೆ ಮುಂದಾಗ್ತಾನೆ. ಆಗ ಇಲ್ಲ ಒಂದ್ ಕಡೆ ಆಟೋದಲ್ಲಿ ಹೋಗುವಂತ ಸಂದರ್ಭದಲ್ಲಿ ಅದು ಆ ನಂಬರ್ನ ಒತ್ತುವಂತ ಸಂದರ್ಭದಲ್ಲಿ ಅದು ಏನೋ ಬೇರೆ ಬೇರೆ ರೀತಿಯಾದಂಥ ಬೇರೆ ನಂಬರ್ ಒತ್ತಿ ಮತ್ತೆ ಆ ಸಂದರ್ಭದಲ್ಲಿ ಆತ ಬೇರೆ ರೀತಿಯ ನಂಬರ್ನ ಒತ್ತುತ್ತಾನೆ. ಆ ಒಂದು ಹಿನ್ನೆಲೆಯಲ್ಲಿ ಅದು ಆಟೋದಲ್ಲಿ ಬ್ಲಾಸ್ಟ್ ಆಗುತ್ತೆ ಅನ್ನುವಂಥದ್ದು. ಸೊ ಇಲ್ಲಿ ಒಂದು ಸ್ಪಷ್ಟವಾಗಿ ಗೊತ್ತಾಗ್ತಿರುವಂತದ್ದು ಶ್ವೇತಾ, ಅಂದ್ರೆ ಈ ಉಗ್ರರ ಚಟುವಟಿಕೆಗಳು ಅಂದ್ರೆ ಐಸಿಸ್ ನಿಂದ ಒಂದು ಪ್ರೇರಿತರಾದಂತಹ ಐಸಿಸ್ ನ ಕೆಲವೊಂದಷ್ಟು ಹ್ಯಾಂಡ್ಲರ್ಗಳು ಇವರಿಗೆ ತರಬೇತಿಯನ್ನ ಕೊಟ್ಟು, ಇವರಿಗೆ ಹಣವನ್ನ ಕೊಟ್ಟು, I D ಅಂದ್ರೆ ಸುಧಾರಿತ ಸ್ಫೋಟಕ ವಸ್ತುಗಳನ್ನ ಇವರಿಗೆ ಸರಬರಾಜು ಮಾಡಿ ಅದನ್ನ ಹೇಗೆ ಸೆಟ್ ಮಾಡಬೇಕು ಅನ್ನೋದನ್ನ ತಿಳಿಸಿ, ಅದಾದ ನಂತರ ಬಾಂಬನ್ನ ಸೆಟ್ ಮಾಡಿ ಒಂದು ಪ್ರಮುಖ ಹಿಂದೂ ದೇವಾಲಯಗಳನ್ನೇ ಟಾರ್ಗೆಟ್ ಮಾಡಿ ಬ್ಲಾಸ್ಟ್ ಮಾಡ್ಲಿಕ್ಕೆ ಒಂದಷ್ಟು ತಯಾರಿಗಳನ್ನ ಮಾಡ್ಕೊಂಡಿದ್ರು ಅನ್ನುವಂಥದ್ದು. ಆ ಒಂದು ನೆಲೆಯಲ್ಲಿ ಶಾರಿಕ್ ಏನು ಆ ಧರ್ಮಸ್ಥಳ ದೇವಾಲಯಕ್ಕೆ ತೆಗೆದುಕೊಂಡು ಹೋಗುವ ಸಂದರ್ಭದಲ್ಲಿ ಮಾರ್ಗ ಮಧ್ಯೆ ಅದು ಬ್ಲಾಸ್ಟ್ ಆಗುತ್ತೆ. ಅದ ನಂತರ ಆತನು ಕೂಡ ತೀವ್ರವಾಗಿ ಗಾಯಗೊಳ್ತಾನೆ. ಅದಾದ ನಂತರ ಅವನಿಗೆ ಚಿಕಿತ್ಸೆಯನ್ನ ಕೊಡಿಸಲಾಗುತ್ತೆ. ಅದಾದ ನಂತರ ಎನ್ I A ಅಧಿಕಾರಿಗಳು ಆತನನ್ನ ಏನು ವಿಚಾರಣೆಗೊಳಪಡಿಸ್ತಾರೆ. ಆದ ನಂತರ ಮತ್ತೀಗ ಇಡಿ ಅಧಿಕಾರಿಗಳು ತನಿಖೆ ಮಾಡುವಂತ ಸಂದರ್ಭದಲ್ಲಿ ಒಂದು ಅಂದ್ರೆ ಆಘಾತಕಾರಿ ಅಂಶ ಏನಂದ್ರೆ ಧರ್ಮಸ್ಥಳದ ಮಂಜುನಾಥ ದೇವಾಲಯವನ್ನೇ ಗುರಿಯಾಗಿಸಿಕೊಂಡು ಅಲ್ಲಿ ಒಂದು ಬಾಂಬನ್ನಿಟ್ಟು ಅಂದ್ರೆ ಬಾಂಬ್ ಬ್ಲಾಸ್ಟ್ ಮಾಡಬೇಕು ಅನ್ನುವಂತ ಒಂದು ತಯಾರಿಗಳು ನಡೆದಿತ್ತು ಅನ್ನುವಂಥದ್ದು. ಸೊ ಈ ಒಂದು ತನಿಖೆ ಮುಂದುವರೆದ ಇದಕ್ಕೆ ಸಂಬಂಧಪಟ್ಟಂತೆ ಏನು ಹ್ಯಾಂಡ್ಲರ್ ಅಂದ್ರೆ ಮಾಜ್ ಮುನೀರ್ ಇದ್ದಾನೆ, ಜೊತೆಗೆ ಯಾಸಿರ್ ಇದ್ದಾನೆ, ಇದು ಜೊತೆಗೆ ಮತ್ತೆ ಈ ಶಾರೀಕ್ ಕೂಡ ಈ ಒಂದು ಸಂಚಿನಲ್ಲಿ ಇದ್ರು ಕೂಡ, ಆದ್ರೆ ಐಸಿಸ್ನ ಪಾಕಿಸ್ತಾನದ ಮಲ್ಲಿ ಕೂತು ಹ್ಯಾಂಡಲ್ ಮಾಡ್ತಾ ಇದ್ದಾನೆ ಅಂತ ಹೇಳಲಾಗ್ತಿರುವಂತ ಕರ್ನಲ್ ಅನ್ನೋ ವ್ಯಕ್ತಿ ಇವರೆಲ್ಲರಿಗೂ ಕೂಡ ಈ ರೀತಿಯಾದಂತಹ ಒಂದು ತಯಾರಿಗಳನ್ನ ಕೊಡ್ ಮಾಡ್ತಾ ತಯಾರಿಗನ್ನ ಕೊಡ್ತಾ ಇದ್ದ, ಜೊತೆಗೆ ಹಣವನ್ನ ಕೊಡ್ತಾ ಇದ್ದ, ಸೂಚನೆಗಳನ್ನ ಕೊಡ್ತಾ ಇದ್ದ. ಅದರ ಮೇಲೆ ಎಲ್ಲ ರೀತಿಯಾದಂತಹ ಉಗ್ರ ಕೃತ್ಯಗಳು ನಡೀತಾ ಇತ್ತು ಅನ್ನೋಂಥದ್ದು. ಆದ್ರೆ ಆದ್ರೆ ಅದೃಷ್ಟವಶಾತ್ ಅವತ್ತು ಆ ಟೈಮರ್ ಸೆಟ್ ನಲ್ಲಿ ಆದಂತ ಎಡವಟ್ಟಿನಿಂದಾಗಿ ಅದು ಆಟೋದಲ್ಲೇ ಬ್ಲಾಸ್ಟ್ ಆಗುತ್ತೆ. ಆಟೋದಲ್ಲಿ ಬ್ಲಾಸ್ಟ್ ಆಗಿ ಅದು ಏನೋ ಏನೋ ಶಾರಿಕನಿಗೆ ಗಾಯಗೊಳ್ತಾನೆ. ಆ ಸಂಬಂಧಪಟ್ಟಂತೆ ಆಟೋ ಚಾಲಕ ಪುರುಷೋತ್ತಮ್ ಕೊಟ್ಟಂತ ದೂರನ್ನ ಆಧರಿಸಿ ಈಗ ತನಿಖೆ ಮುಂದುವರೆದಿರುವಂತದ್ದು. ಮತ್ತೆ ಈ ಒಂದು ರಡಾರ್ನಲ್ಲಿ ಅಂದ್ರೆ ಈ ಒಂದು ದುಷ್ಕೃತ್ಯದಲ್ಲಿ ಸಂಚಿನಲ್ಲಿ ಇನ್ನೂ ಯಾರೆಲ್ಲ ಇದ್ದಾರೆ ಮತ್ತೆ ಇನ್ನೂ ಎಷ್ಟೆಷ್ಟು ಹಣ ಇಲ್ಲಿ ಬಂದಿದೆ ಅನ್ನೋ ನಿಟ್ಟಿನಲ್ಲಿ ಕೂಡ ತನಿಖೆಯನ್ನ ಎರಡೂ ಏಜೆನ್ಸಿಗಳು ಎನ್ I A ಮತ್ತೆ ಇಡಿ ಈಗ ಮುಂದುವರಿಸಿರುವಂತಹದ್ದು. ಶ್ವೇತಾ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.